ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡ್ಗಳು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಕೊಟ್ಟಿದೆ. ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ಈ ಪ್ರಕೃತಿಯಲ್ಲಿ ನೋಡಿ, ಎಲ್ಲನೂ ಎಲ್ಲ ರೀತಿಯ ಗಿಡ ಮರ, ಎಲ್ಲ ರೀತಿಯ ಬಳ್ಳಿಗಳು, ಎಲ್ಲ ರೀತಿಯ ಸೊಪ್ಪುಗಳು, ಪ್ರತಿಯೊಂದಕ್ಕೂ ನೋಡಿ. ಈ ಬಳ್ಳಿ ಏನಾದರೂ ಏಟಾದರೆ ಅದಕ್ಕೆ ಈ ಸೊಪ್ಪನ್ನು ಹರಿದು ಹಾಕ್ತಾ ಬಂದರೆ ಮೂಳೆ ಮುರಿದಿದ್ದು ಸಹ ಇದು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಅದರ ಕಾಯಿ, ಇದರ ಎಲೆ, ಇದೆಲ್ಲ. ಇದು ಕರ್ಪ ಎಲೆ ಅಂತಾರೆ, ಇದನ್ನು ಕರ್ಪ ಎಲೆ ಅಂತಾರೆ. ಲೋಕಲಲ್ಲಿ ಏನಂತ ಕರೀತಾರೆ ನಿಮ್ಮ ಕಡೆ ಗೊತ್ತಿಲ್ಲ ಅದು. ಇದೇನಪ್ಪ ಅಂದರೆ, ಇಷ್ಟು ಎಲೆ ತೆಗೆದುಕೊಂಡು ಕ್ಲೀನ್ ಮಾಡಿ ಅದನ್ನು ಚೆನ್ನಾಗಿ ರಸ ತೆಗೆದು ಆ ರಸವನ್ನು ಕಣ್ಣಿಗೆ ಹಾಕ್ತಾ ಬಂದರೆ ಕಣ್ಣಲ್ಲಿ ಏನೇ ಇದ್ದರೂ ಪೊರೆ ಗಿರೆ ಇದ್ದರೂ ತೆಗೆಯೋ ಶಕ್ತಿ ಇದಕ್ಕಿದೆ, ಈ ಒಂದು ಗಿಡಕ್ಕಿದೆ. ಅಲ್ಲದೇ ಇದನ್ನು ಕಡಿದು ತಿಪ್ಪೆಗೆ ಹಾಕಿ ಗೊಬ್ಬರವನ್ನು ಮಾಡಿ ಮಾರ್ಪಾಟು ಮಾಡಿ ಆ ಗೊಬ್ಬರವನ್ನು ಹೊಲ ಗದ್ದೆಗೆ ಹಾಕಿ ಅದೇ ಅಲ್ಲದೆ ಬೆಳೆದಿರ್ತಕ್ಕಂತಹ ಯಾವುದೇ ದವಸ ಧಾನ್ಯ ಸೇವನೆ ಮಾಡ್ತಾ ಬಂದರೆ ಈ ಅಂಶ ನಾವು ಸೇವನೆ ಮಾಡಿ ಕಣ್ಣಿಗೆ ಯಾವುದೇ ರೋಗಗಳು ಬರ್ದಂಗೆ ಮಾಡೋ ಶಕ್ತಿ ಈ ಒಂದು ಎಲೆಗಿದೆ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೇವೆ, ಅದನ್ನು ಉಪಯೋಗಿಸ್ಕೊಂತ ಇಲ್ಲ ನೋಡಿ. ಮೀಸೆಕಾಯಿ ಅಂತ ಸೇಮ್ ಮೀಸೆ ಥರ ಇದೆ ನೋಡಿ ಕಾಯಿ ಇದು. ನೋಡಿ, ಮೀಸೆ ಸೇಮ್ ಗಂಡಸರ ಮೀಸೆ ಇದ್ದಂಗೆ ಕಾಯಿ ಇದು. ಇದು ಸಹ ನಮ್ಮ ಆಯುರ್ವೇದದಲ್ಲಿ ಇದನ್ನು ಸಹ ಬಳಸ್ತಾರೆ. ಪ್ರಕೃತಿಯಲ್ಲಿ ಒಂದಲ್ಲ ಎರಡಲ್ಲ ನೋಡಿ, ಇಲ್ಲಿ ಎಷ್ಟು ಗಿಡ ಮರಗಳಿದೆ ಅಂದರೆ, ಇದು ಕಾಡು ನಿಂಬೆ. ಆ ಒಂದು ಕಾಯಿ ಭಾರಿ ಸಣ್ಣಗಿರ್ತದೆ, ಆದರೆ ಅದನ್ನು ನೋಡಿ ಇಷ್ಟೇ ಕಾಯಿ, ಇನ್ನು ಸ್ವಲ್ಪ ದಪ್ಪ ಬರ್ತದೆ. ಆ ಎಲೆಯನ್ನು ನಾವು ಶೇಖರಿಸಿಕೊಂಡು ಅದನ್ನು ಒಣಗಿಸಿ ಅದನ್ನು ಕಷಾಯ ಗಿಷಾಯ ಥರ ಮಾಡ್ಕೊತ ಬಂದರೆ ಅದೇನಾಗುತ್ತಂದರೆ ನಮಗೆ ಬಹಳ ಉಪಯೋಗ ಆಗುತ್ತೆ. ಅದು ಕಾಡು ನಿಂಬೆ ನೋಡಿ, ಕಾಡು ನಿಂಬೆ ಇದು. ಇಲ್ಲೇ ನೋಡಿ ಎಷ್ಟು ಕ್ಯಾಸಿಯೋ ಸಿರ್ಸಿ ಅಂತ, ಅಲ್ಲಲ್ಲ, ಕ್ಯಾಸಿಯೋ ಅರೇಬಿಕಾ ಅಂತ. ಇದನ್ನು ಮತ್ತೆ ಒಂದು ವೆಬ್ಸೈಟಲ್ಲಿ ಕೊಡ್ತೀನಿ. ಎಲ್ಲ ನೋಡಿ, ಈಗ ಮಳೆ ಬಂದಾಗ ಗಿಡ ಮರಗಳ ಚಿಗುರಿ ಅದಕ್ಕೆ ನಮಗೆ ಬೇಕಾದಂತಹ ಯಾವುದಕ್ಕೂ ಬೇಕಾಗಿ ಉಪಯೋಗಿಸ್ಕೊಳ್ಳೋದು, ಯಾವುದಕ್ಕೆ ನಾವು ಸೇವನೆ ಮಾಡಬೇಕು ಅಂತ ತಜ್ಞರು ತಿಳಿದವರು ತಿಳಿಸ್ಕೊಡ್ತಾರೆ. ಅದನ್ನು ಜ್ಞಾಪಕ ಇಟ್ಕೊಂಡು ಅದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆ ಕಸರಗಳು ಬರೋಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ಮುಟ್ಟಲಿ, ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡ್ತಾ ಬಂದರೆ ಅನೇಕ ರೀತಿ ಕಾಯಿಲೆಗಳು ಬರಲ್ಲ. ನಮಸ್ಕಾರ ಸ್ನೇಹಿತರೆ.